Santoshlad ಆಪತ್ತಿನ ಸಮಯ ಹಾಗೂ ತುರ್ತು ಎಮರ್ಜೆನ್ಸಿ ಸಮಯದಲ್ಲಿ ರಾಜ್ಯ ಸರ್ಕಾರ ಕಳುಹಿಸುವ ಏಕೈಕ ವ್ಯಕ್ತಿ. ಅಂದಹಾಗೆ ಇಡೀ ರಾಜ್ಯ ಇವರನ್ನ ಹೊಗಳ್ತಾ ಇರೋಕೆ ಕಾರಣ ಮೊನ್ನೆ ನಡೆದ Pahalgam Terror Attack. ಭಯೋತ್ಪಾದಕರ ಗುಂಡೇಟಿಗೆ ಬಲಿಯಾದ ಹಾಗೂ ಕಾಶ್ಮೀರದಲ್ಲಿ ಸಿಲುಕಿರುವ ಕನ್ನಡಿಗರನ್ನ ರಕ್ಷಣೆ ಮಾಡಿ ಕರೆತರೋಕೆ CM Siddaramaiah ಆಜ್ಞೆ ಮಾಡಿದ್ದು ಸಚಿವ ಸಂತೋಷ್ ಲಾಡ್ ಅವರಿಗೆ. ತಕ್ಷಣವೇ ತಮ್ಮ ಸ್ವಂತ 56 ಲಕ್ಷ ಖರ್ಚು ಮಾಡಿ ಪ್ರೈವೇಟ್ ವಿಮಾನದಲ್ಲಿ ತುರ್ತು ಪ್ರಯಾಣವನ್ನ ಮಾಡಿ ಅಲ್ಲಿನ ಕನ್ನಡಿಗರನ್ನ ಸಮಯಕ್ಕೆ ಸರಿಯಾಗಿ ರಕ್ಷಣೆಯನ್ನ ಮಾಡಿದ್ದಾರೆ. ಸ್ವತಃ ಸಂತೋಷ್ ಲಾಡ್ ಅವರೇ ಎಲ್ಲರಿಗೂ ಕರೆ ಮಾಡಿ ಬೆಂಗಳೂರಿಗೆ ತಲುಪಿಸುವುದಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಸದ್ಯ ಶ್ರೀನಗರದಲ್ಲಿ ಇದ್ದ ಕನ್ನಡಿಗರು ಸುರಕ್ಷಿತವಾಗಿ ತಾಯಿನಾಡಿಗೆ ಮರಳಿದ್ದಾರೆ.
ಲಾಡ್ ಸರ್ ಬಂದ್ಬಿಟ್ಟು ನಮ್ಮ ಹೋಟೆಲಲ್ಲೇ ಬಂದ್ಬಿಟ್ಟು ನಮಗೆ ಸಮಾಧಾನ ಹೇಳಿಬಿಟ್ಟು ನಮಗೆ ಒಂದು ಸ್ಪೆಷಲ್ ಫ್ಲೈಟ್ ಮಾಡಿ ಇಲ್ಲಿ ಕರೆಸ್ಕೊಂಡಿದೆ.
ಸಂತೋಷ್ ಲಾಡ್ ಅವ್ರನ್ನ ಅವರ ಟೀಮ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರೇ ಪರ್ಸ್ನಲಿ ತುಂಬ ಮುತುವರ್ಜಿ ವಹಿಸಿ ಅವರೇ ಕಾಲ್ ಮಾಡಿ ನಮ್ಮ ಫ್ಯಾಮಿಲಿಗೂ ಎಲ್ಲ ಮಾತಾಡಿ ಅರೇಂಜ್ ಮಾಡಿದ್ರು.
Santosh Lad sir personally was in touch with me. ಬೆಳಗ್ಗೆ 4 AM ಕಾಲ್ ಮಾಡಿದಾಗ ನನ್ನ ಟಿಕೆಟ್ ಇಲ್ಲ ಕೈಯಲ್ಲಿ, but you just come there, I will receive you personally. So he was there throughout.
ಒಬ್ಬ ಜವಾಬ್ದಾರಿಯುತ ಸಚಿವರಾಗಿ ಮನೆ ಮಗನಂತೆ ಕಾಳಜಿಯಿಂದ ಎಲ್ಲರನ್ನ ಸುರಕ್ಷಿತವಾಗಿ ಕರೆತಂದ ಸಂತೋಷ್ ಲಾಡ್ಗೆ ರಾಜ್ಯದ ಜನರು ಅಭಿನಂದನೆಯನ್ನ ಹೇಳಿದ್ದಾರೆ.
ತುಂಬಾ ಧನ್ಯವಾದಗಳು.
Thank you for complete Santosh Lad sir and team.